ಇದು ಭಕ್ತಿ ಅಂದ್ರೆ ಏನ್ರಿ? ಭಕ್ತ ಎಂದ್ರೆ ಯಾರು? ಭಕ್ತರ ಲಕ್ಷಣಗಳು?
ಪ್ರೀತಿನೇ.
ಇಲ್ಲ.
ಭಕ್ತಿ ಅಂದ್ರೆ ಪ್ರೀತಿ. ಆ ಪ್ರೀತಿ ಇನ್ನೊಂದಕ್ಕೆ ಹೋಲ್ಸಕ್ಕೆ ಬರಂಗಿಲ್ಲ.
ಹೋಲಿಕೆ ಇರ್ಲಾರ.
ಹೋಲಿಕೆ ಇರಲಾರ್ದ ಪ್ರೀತಿಗೆ ಭಕ್ತಿ ಅಂತಾರೆ.
ಹಾಂ ರೀ.
ಆಮೇಲೆ ಅದು ಬಹಳ ಜನ ಮಂದಿನ ನೋಡಿ ಮಾಡ್ತಾರಲ್ಲ, ಅದು ಭಕ್ತಿ ಅಲ್ಲ.
ಹಾಂ ರೀ.
ಮಂದಿ ಹಣ್ಣು ಕಾಯಿ ಮಾಡಿಸ್ತಾರೆ, ಇವರು ಹಣ್ಣು ಕಾಯಿ ಮಾಡಿಸ್ತಾರೆ. ಮಂದಿ ದೀಡ್ ನಮಸ್ಕಾರ ಆಗಿ ಇವರು ದೀಡ್ ನಮಸ್ಕಾರ. ಅನುಪಮ ಅಚಲ ಭಕ್ತಿ ಭಾವ ಅನುಕೂಲನೇ ಶಂಭುಲಿಂಗ. ಕಾಪಿ ಮಾಡಬಾರ್ದು ನಾವು ಯಾರ್ದು. ನಮ್ಮ ಭಕ್ತಿ ನಮ್ಮ ಇಚ್ಛೆ ಹಂಗನೇ ಇರ್ಬೇಕು. ಭಕ್ತಿ ಅಂದ್ರೆ ಪ್ರೀತಿ. ಶಿವನಿಗೆ ಹೆಂಗೆ ಪ್ರೀತಿ ಮಾಡ್ಬೇಕಂದ್ರೆ ನಮ್ಮ ಮ್ಯಾಲ ನಾವು ಎಷ್ಟು ಪ್ರೀತಿ ನಾವು ಇಟ್ಕೊಂಡಿರ್ತೇವಲ್ಲ, ಯಾವ ಊರಿಗೆ ಹೋದ್ರೂ ನಮ್ಮ ಮ್ಯಾಲ ನಮಗೆ ಪ್ರೀತಿ ಕಮ್ಮಿ ಆಗೋಲ್ಲ.
ಹಂಗೆ
ಹಿಂದೆ ನನ್ನ ಮ್ಯಾಲೆ ಭಾಳ ಪ್ರೀತಿ ಇತ್ತು, ಈಗ ಸದ್ಯ ಪ್ರೀತಿ ಕಮ್ಮಿ ಆಗೈತಿ. ಹಿಂಗೇನು ಯಾವಾಗ ಮೂರು ಕಾಲದೊಳಗೆ ಕಾಲ, ದೇಶ, ಸ್ಥಿತಿ, ಎಂಥ ಪರಿಸ್ಥಿತಿ ಒಳಗೂ ನಮ್ಮ ಮ್ಯಾಲೆ ನಮಗೆ ಪ್ರೀತಿ ಕಮ್ಮಿ ಆಗೋಲ್ಲ.
ಇಲ್ಲ. ಹಾಂ.
ಎಂಥ ಯಾವ ಊರಾಗದೇವೆ ಅಂದರೂ ನಮ್ಮ ಮ್ಯಾಲೆ ನಮಗೆ ಹೆಂಗೆ ಪ್ರೀತಿ, ನಮಗಿಂತ ಹೆಚ್ಚು ನಮ್ಮ ಆರಾಧ್ಯ ದೇವನನ್ನ ಪ್ರೀತಿ, ಅವನ ಸಲುವಾಗಿ ಪ್ರಸಂಗ ಬಂದ್ರೆ ಪ್ರಾಣ ಕೊಡೋಕ್ಕೂ ತಯಾರಿರ್ಬೇಕು. ಅದಕ್ಕೆ ಭಕ್ತಿ ಅಂತ ಕರೀತಾರೆ.
ಹಾಂ, ಸರಿ.